ಇವತ್ತು ಕೂಡ ನಾನು ಮೂರು ಥರದ ಪಲ್ಯಗಳನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲನೇದು ಬಂದು ಬದನೆಕಾಯಿ ಎಣ್ಗಾಯಿನ ಮಾಡ್ತಾಯಿದ್ದೀನಿ, ಇನ್ನೊಂದು ಖಾರ ಪಲ್ಯ, ಇನ್ನೊಂದು ಹುಡಿ ಪಲ್ಯ. ನಾವು ಯಾವ್ಯಾವ ಥರ ಪಲ್ಯನ ಮಾಡ್ತೀವಿ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಪ್ಲೀಸ್ ಈ ವಿಡಿಯೋನ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನಾನು ಬದನೆಕಾಯಿ ಎಣ್ಗಾಯಿ ಮಾಡಲಿಕ್ಕೆ ಅರ್ಧ ಕೆ ಜಿ ಆಗೋಷ್ಟು ಬದನೆಕಾಯಿನ ತೊಗೊಂಡು ಹಿಂದ್ಗಡೆ ತೊಟ್ಟೇನಿದೆ ಅದನ್ನು ಕಟ್ ಮಾಡಿ ಅದಾದಮೇಲೆ ನಾಲ್ಕು ಭಾಗವಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ನಾಲ್ಕು ಭಾಗವಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು ಎಳೆ ಬದನೆಕಾಯಿ, ಊರಿನ ಬದನೆಕಾಯಿ ಇದು, ಊರಿಂದ ಇಸ್ಕೊಬಂದಿದ್ದು. ತುಂಬ ಚೆನ್ನಾಗಿತ್ತು. ಈ ಥರ ಕಟ್ ಮಾಡಿಬಿಟ್ಟು ನೀರಲ್ಲಿ ಹಾಕಿಟ್ಕೊತೀನಿ, ಸೈಡಲ್ಲಿರಲಿ. ಇಲ್ಲಿ ಒಂದು ಮಸಾಲೆನ ರೆಡಿ ಮಾಡ್ಕೋಬೇಕು. ಅದಕ್ಕೆ ನಾನೊಂದು ಬಾಣಲಿ ಇಟ್ಕೊಂಡು ಒಂದೆರಡು ಚಮಚ ಎಣ್ಣೆಗೆ ಒಂದು ಮೂರು ಚಮಚ ಆಗುವಷ್ಟು ಕಡಲೆ ಬೀಜನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಅದಾದಮೇಲೆ ಒಂದು ಲವಂಗ, ಒಂದು ಏಲಕ್ಕಿ ಕಾಯಿ, ಎರಡು ಲವಂಗ, ಒಂದು ಅರ್ಧ ಇಂಚಾಗುವಷ್ಟು ಚಕ್ಕೆ ಮತ್ತು ಒಂದು ಈರುಳ್ಳಿ, ಮೀಡಿಯಮ್ ಗಾತ್ರದ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಒಂದು ಅರ್ಧ ಇಂಚಾಗುವಷ್ಟು ಹಸಿ ಶುಂಠಿನ ಹಾಕ್ಕೊಂಡು ಅದರಲ್ಲೇ ಫ್ರೈ ಮಾಡ್ಕೊತಾ ಇದ್ದೀನಿ. ಹಸಿ ಶುಂಠಿನ ಜಾಸ್ತಿ ಹಾಕೋಕೆ ಹೋಗಬೇಡಿ, ಕಹಿ ಬಂದ್ಬಿಡುತ್ತೆ. ಅದಾದಮೇಲೆ ಚೆನ್ನಾಗಿ ಹಣ್ಣಾಗಿರೋ ಅಂಥ ಮೀಡಿಯಮ್ ಸೈಜು ಎರಡು ಟೊಮೆಟೊನ ಬಳಸ್ತಾ ಇದ್ದೀನಿ ನಾನು. ಹುಣಸೆಹಣ್ಣು ಹಾಕಲ್ಲ, ಹುಣಸೆಹಣ್ಣು ಹಾಕ್ತೀರಾ ಅಂದರೆ ಟೊಮೆಟೊನ ಕಡಿಮೆ ಹಾಕಿ. ನಾನಿಲ್ಲಿ ಎರಡು ಚಮಚ ಆಗುವಷ್ಟು ಧನಿಯಾ ಪುಡಿ ಮತ್ತು ಎರಡು ಚಮಚ ಆಗುವಷ್ಟು ಅಚ್ಚ ಖಾರದ ಪುಡಿ ಮತ್ತು ಒಂದು ಸ್ವಲ್ಪ ಒಂದು ಚಿಟಿಕೆ ಆಗುವಷ್ಟು ಅರಿಶಿನದ ಪುಡಿನ ಹಾಕ್ಕೊಂಡಿದ್ದೀನಿ. ನಮ್ಮನೆ ಖಾರದ ಪುಡಿ ಕಲ್ಲರ್ ಇದೆ, ಖಾರ ಇಲ್ಲ, ಅದಕ್ಕೆ ಇಷ್ಟು ಬಳಸ್ಕೊಂಡಿದ್ದೀನಿ. ಒಂದು ಚಮಚ ಆಗುವಷ್ಟು ಬಿಳಿ ಎಳ್ಳು, ಒಂದು ಚಮಚ ಆಗುವಷ್ಟು ಪುಟಾಣಿನ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಕೊಟ್ಟು ಈ ಮಸಾಲೆ ಎಲ್ಲ ಸ್ವಲ್ಪ ತಣ್ಣಗಾಗಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ತಣ್ಣಗಾಗಿತ್ತು. ಇದಕ್ಕೆ ನಾನು ಒಂದೆರಡು ಚಮಚ ಆಗುವಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಂಡೆ ಮತ್ತು ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಈಗ ಇದನ್ನು ನಾನು ರುಬ್ಕೊತಾ ಇದ್ದೀನಿ. ರುಬ್ಬೋದಕ್ಕಿಂತ ಮುಂಚೆ ಇದಕ್ಕೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟನ್ನು ಸೇರಿಸ್ತೀನಿ. ಮೊದಲು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊತೀನಿ. ಈ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಬಂದು ನಿಮಗೆ ಆಪ್ಷನಲ್ಲು, ಬೇಕಂದರೆ ಹಾಕ್ಕೋಬೋದು. ಐದೇ ಐದು ಗೋಡಂಬಿನ ಹಾಕ್ಕೊತಾ ಇದ್ದೀನಿ. ಗೋಡಂಬಿನ ಹಾಕೋದ್ರಿಂದ ಈ ಗ್ರೇವಿ ಕನ್ಸಿಸ್ಟೆನ್ಸಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಾನು ಈ ಬದನೆಕಾಯಿಗೆ ಮತ್ತು ಈ ಗ್ರೇವಿ ಪೂರ ಗ್ರೇವಿಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತೀನಿ, ಜಾಸ್ತಿ ಏನು ನೀರು ಹಾಕ್ಕೊಳ್ಳೋದಿಲ್ಲ. ಸ್ವಲ್ಪ ನೀರು ಹಾಕ್ಕೊಂಡು ಈ ಮಸಾಲೆ ಏನಿದೆ ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊಬರ್ತೀನಿ. ಚೆನ್ನಾಗಿ ಮಸಾಲೆನ ನುಣ್ಣಗೆ ರುಬ್ಬಿದ್ದಾಯಿತು ನೋಡಿ. ಈ ಹದವಾಗಿರಬೇಕು ಮಸಾಲೆ ಯಾವಾಗಲೂ. ಒಳ್ಳೆ ಘಮ ಘಮ ಅಂತ ಇದೆ ಈ ಮಸಾಲೆ, ಒಳ್ಳೆ ಚೆನ್ನಾಗಿ ನುಣ್ಣು ಕೂಡ ರುಬ್ಬಿದ್ದೀನಿ. ಇವಾಗ ನಾವು ಬದನೆಕಾಯಿ ಏನಿದೆ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನೀರಲ್ಲಿ ಹಾಕಿ, ಇದಕ್ಕೆ ನಾನಿವಾಗ ಈ ಮಸಾಲೆನ ಕೈಯಲ್ಲೇ ತುಂಬ್ಕೊತಾ ಇದ್ದೀನಿ. ಚಮಚಕ್ಕಿಂತ ಕೈಯಲ್ಲೇ ತುಂಬ್ಕೊಳ್ಳಿ ಚೆನ್ನಾಗಿ. ನೋಡಿ ಈ ಥರ ಖಾರ ಸ್ವಲ್ಪ ಅಂದರೆ ಮಸಾಲೆ ಸ್ವಲ್ಪ ನಾವು ಚೆನ್ನಾಗಿ ಗಟ್ಟಿಯಾಗಿ ರುಬ್ಕೊಳ್ಳೋದ್ರಿಂದ ಬದನೆಕಾಯಿ ಬೆಂದ ಮೇಲೆ ಅದು ಮಸಾಲೆ ಎಲ್ಲ ಬಿಟ್ಕೊಂಡು ಟೇಸ್ಟ್ಲೆಸ್ ಆಗಿರೋಲ್ಲ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಉಪ್ಪು ಖಾರ ಎಲ್ಲ ಒಳ್ಳೆ ಹದವಾಗಿ ಹಾಕಿದ್ದೀನಿ ನಾನು.
ಈ ಮಸಾಲೆಗೆ ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ತುಂಬ್ಕೊಳ್ಳೋದ್ರಿಂದ. ನಾನು ತಗೊಂಡಂಥ ಅರ್ಧ ಕೆ ಜಿ ಬದನೆಕಾಯಿ ಏನಿತ್ತು ಅದೆಲ್ಲದಕ್ಕೂ ನಾನು ಈ ರೀತಿ ಮಸಾಲೆನ ತುಂಬಿಸಿಟ್ಕೊಂಡಿದ್ದೀನಿ ನೋಡಿ ಈ ಥರ. ಇಲ್ಲಿ ಮಸಾಲೆ ಕೂಡ ಉಳಿದಿದೆ ಇನ್ನೂ ಸ್ವಲ್ಪ. ಆ ಮಸಾಲೆನ ನಾನು ಇದನ್ನು ಫಸ್ಟ್ ಫ್ರೈ ಮಾಡಿಕೊಂಡು ಆಮೇಲೆ ಉಪಯೋಗ ಮಾಡ್ಕೊತೀನಿ. ನೋಡಿ ಮಸಾಲೆ ಇನ್ನೂ ಇಷ್ಟು ಉಳಿದಿದೆ. ಇದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ತೆಳು ಮಾಡಿಕೊಂಡು ಉಪಯೋಗ ಮಾಡ್ಕೊತೀನಿ. ಎಣ್ಣೆ ಬದನೆಕಾಯಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇರಬೇಕು. ನಾನಿಲ್ಲಿ ಮಣ್ಣಿನ ಪಾತ್ರೆಯಲ್ಲಿ ಮಾಡ್ಕೊತಾ ಇದ್ದೀನಿ. ಅರ್ಧ ಕಪ್ಪಾಗುವಷ್ಟು ಎಣ್ಣೆನ ಬಳಸಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ ತಕ್ಷಣ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿದ ತಕ್ಷಣ ಮತ್ತೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ. ಸ್ವಲ್ಪ ಕರಿಬೇವಿನ ಸೊಪ್ಪು. ಈರುಳ್ಳಿ ಚೆನ್ನಾಗಿ ಬಾಡಬೇಕು, ಅಲ್ಲಿವರೆಗೂ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ನಾನು ಬದನೆಕಾಯಿಗೆ ನಾನು ಮಸಾಲೆನೆಲ್ಲ ತುಂಬಿಟ್ಟಿದ್ನಲ್ವ, ಇವಾಗ ಈ ಬದನೆಕಾಯಿನ ಸೇರಿಸ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಕೊಟ್ಕೊಂಡು ಇದು ಸ್ವಲ್ಪ ಸಾಫ್ಟ್ ಆಗಲಿ ಬದನೆಕಾಯಿ ಎಣ್ಣೆಯಲ್ಲಿ. ಅದಾದಮೇಲೆ ನಾನು ಮಿಕ್ಕಿರೋ ಖಾರ ಕೂಡ ಸೇರಿಸ್ಕೋಬೇಕು. ನೋಡಿ ಈ ರೀತಿ. ಈಗ ಹದವಾಗಿರುವಾಗಲೇ ನಾನು ಮಿಕ್ಕಿರೋ ಅಂಥ ಖಾರ ಏನಿದೆ ಅದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಸ್ವಲ್ಪ ಒಂದು ಸಲ ಆಡಿಸ್ಕೊಂಡು ಕೂಡ ನಾನು ಹಾಕ್ತಾಯಿದ್ದೀನಿ. ಯಾಕೆಂದರೆ ಅದು ಖಾರ ಎಲ್ಲ ಗಟ್ಟಿ ಇದ್ದರೆ ಮಿಕ್ಸ್ ಮಾಡ್ಕೊಳ್ಳುವಾಗ ಬದನೆಕಾಯಿ ಒಡೆಯುತ್ತೆ ಅಂತೇಳಿ ನಾನು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೆ. ಇನ್ನು ಮಿಕ್ಸಿ ಜಾರನ್ನ ತೊಳ್ಕೊಂಡು ಅದ್ರ ನೀರನ್ನು ಕೂಡ ಬಳಸ್ಕೊಂಡಿದ್ದೀನಿ. ಭಾಳ ಚೆನ್ನಾಗಿದೆ, ಇಷ್ಟೇ ಸಾಕು ಕನ್ಸಿಸ್ಟೆನ್ಸಿ ನಮಗೆ ಬೇಕಾಗಿರೋದು. ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟಾಗಿ ಹದವಾಗಿತ್ತು, ಮತ್ತೆ ಏನು ಎಕ್ಸ್ಟ್ರಾ ಉಪ್ಪು ಹಾಕುವಂಥ ಅವಶ್ಯಕತೆ ಇರಲಿಲ್ಲ. ನೋಡಿ ಇಷ್ಟು ಚೆನ್ನಾಗಿ ಬೆಂದಿದೆ, ಬದನೆಕಾಯಿ ಕೂಡ ಕರೆಕ್ಟಾಗಿ ಬೆಂದಿದೆ. ನಮಗೆ ಎಣ್ಗಾಯಿಗೆ ಯಾವ ರೀತಿ ಬೇಕಿತ್ತು ಆ ರೀತಿ ಒಳ್ಳೆ ರುಚಿಕರವಾದಂಥ ಬದನೆಕಾಯಿ ಎಣ್ಗಾಯಿ ರೆಡಿ ಆಯಿತು. ನಾನಿವತ್ತು ಚಪಾತಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಭಾಳ ಅಂದರೆ ಭಾಳ ರುಚಿಯಾಗಿರುತ್ತೆ. ನಮ್ಮ ಒಂದು ಕ್ಲೌಡ್ ಕಿಚನಲ್ಲಿ ಭಾಳ ಬೇಡಿಕೆ ಇರುವಂಥ ಒಂದು ರೆಸಿಪಿ ಇದು. ಒಂದ್ಸಲ ಟ್ರೈ ಮಾಡಿ ಈ ವಿಧಾನದಲ್ಲಿ, ತುಂಬಾ ಇಷ್ಟ ಆಗುತ್ತೆ. ಯಾವತ್ತೂ ಕೂಡ ಈ ರುಚಿನ ಮರೆಯಲ್ಲ. ತುಂಬ ಈಸಿ ಇದನ್ನು ಮಾಡೋದು. ಇದು ನನ್ನ ಮೊದಲನೇ ರೆಸಿಪಿ. ಎರಡನೇ ರೆಸಿಪಿ ಕೂಡ ತುಂಬಾ ಚೆನ್ನಾಗಿದೆ, ತುಂಬಾ ಸ್ಪೆಷಲ್ ಅಂತ ಹೇಳ್ತೀನಿ. ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿ ಮಾಡಲಿಕ್ಕೆ ನಾನಿಲ್ಲಿ ನಮ್ಮ ಊರಿಂದ ಇದನ್ನು ಕೂಡ ತರಕಾರಿ ತಗೊಬಂದಿದ್ದೆ. ಇದನ್ನು ನೋಡಿ ನಮ್ಮಮ್ಮ ಬಳ್ಳಿ ಬೀನ್ಸು ಅಂತ ಕರೀತಾರೆ. ನಮ್ಮಮ್ಮನೇ ಮನೆ ಹಿಂದ್ಗಡೆ ಬೆಳೆದಿದ್ರು, ಅವರೇ ಕೊಟ್ಟು ಕಳಿಸಿದ್ರು ಈ ಬೀನ್ಸ್ನ. ನಾನಿಲ್ಲಿ ಎರಡು ಆಲೂಗಡ್ಡೆ, ಎರಡು ಟೊಮೆಟೊ ಮತ್ತು ಒಂದು ಇಡೀ ಆಗುವಷ್ಟು ಬಳ್ಳಿ ಬೀನ್ಸ್ನ ತೊಗೊಂಡಿದ್ದೀನಿ. ಈ ಬೀನ್ಸ್ ಇಲ್ಲ ಅಂದರೆ ನಾರ್ಮಲ್ ಬೀನ್ಸ್ನು ಕೂಡ ತೊಗೋಬೋದು. ನಾರ್ಮಲ್ ಬೀನ್ಸಲ್ಲೇ ಈ ಪಲ್ಯನ ಮಾಡೋದು ನಾವು, ಆದರೆ ಈ ಬೀನ್ಸ್ ಇತ್ತಲ್ಲ ಅಂತ ಇದು ತೊಗೊಂಡಿದ್ದೆ. ಈ ರೀತಿ ಆಕಾರದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಚೆನ್ನಾಗಿ ತೊಳೆದು ಕೂಡ ಸೈಡಿಗೆ ಇಟ್ಕೊಂಡಿದ್ದೀನಿ. ನಾನು ಸ್ವಲ್ಪ ಮಣ್ಣಿನ ಪಾತ್ರೆನ ಉಪಯೋಗ ಮಾಡ್ತೀನಿ ಅಡುಗೆಗೆ. ನಾನು ಒಂದು ಮಣ್ಣಿನ ಮಡಿಕೆಗೆ ಒಂದೆರಡು ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಜೀರಿಗೆನ ಹಾಕ್ಕೊಂಡು ನಾನು ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ತರಕಾರಿ ಆಲೂಗಡ್ಡೆ ಮತ್ತು ಬೀನ್ಸ್ ಏನಿತ್ತು ಇದನ್ನು ಫಸ್ಟ್ ಹಾಕ್ಕೊತೀನಿ. ಇದು ಚೆನ್ನಾಗಿ ಬೇಯ್ಕೊಳ್ಳಿ.
ತುಂಬ ಎಳೆ ಬೀನ್ಸ್ ಆಗಿದ್ದರಿಂದ ಇದು ಆಲೂಗೆಡ್ಡೆನೂ ಕೂಡ ಚೆನ್ನಾಗಿತ್ತು. ಈಗ ಬೇಗ ಬೇಯೋ ಅಂಥ ಆಲೂಗಡ್ಡೆ ಇದು. ನಾನು ಉಪಯೋಗ ಮಾಡಿದ್ದೀನಿ ಈ ಆಲೂಗಡ್ಡೆ ತಂದ ಮೇಲೆ. ಅದಕ್ಕೆ ಎರಡನ್ನೂ ಒಟ್ಟಿಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ತರಕಾರಿ ಸ್ವಲ್ಪ ಚೆನ್ನಾಗಿ ಸಾಫ್ಟ್ ಆಗೋ ತನಕ ಬೇಯಿಸ್ಕೊತೀನಿ. ತರಕಾರಿ ಇಲ್ಲಿ ಬೇಯ್ತಾ ಇರಲಿ. ಒಂದು ಫಿಫ್ಟಿ ಪರ್ಸೆಂಟ್ ನನಗೆ ತರಕಾರಿ ಬೆಂದಿತ್ತು. ಇವಾಗ ಇದಕ್ಕೆ ಇನ್ನೊಂದು ಕೆಲವೊಂದು ಇಂಗ್ರೀಡಿಯೆಂಟನ್ನು ಸೇರಿಸ್ಬೇಕು ಮೊದಲಿಗೆ. ನೋಡಿ, ತರಕಾರಿ ಸ್ವಲ್ಪ ಚೆನ್ನಾಗೇ ಬೆಂದಿದೆ ಅಂದರೆ ಇವಾಗ ಇದಕ್ಕೆ ನಾವು ಹಾಕೋವಂಥ ಪದಾರ್ಥನ ಹಾಕ್ತಿದ್ದೀನಿ. ಒಂದು ಮೀಡಿಯಮ್ ಗಾತ್ರದ ಟೊಮೆಟೊ ಮತ್ತು ಒಂದೆರಡು ಹಸಿಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಇವಾಗ ಟೊಮೆಟೊ ಮತ್ತು ಹಸಿಮೆಣಸಿನ್ಕಾಯಿ ಇದು ಚೆನ್ನಾಗಿ ಬೇಯ್ಕೊಳ್ಳಿ. ಇಲ್ಲೊಂದು ಮಸಾಲೆನ ಮಾಡ್ಕೋಬೇಕು. ಈ ಮಸಾಲೆನೇ ಸ್ಪೆಷಲ್ಲು ಈ ಪಲ್ಯಕ್ಕೆ. ಒಂದು ಎರಡರಿಂದ ಮೂರು ಚಮಚ ಆಗುವಷ್ಟು ತೆಂಗಿನಕಾಯಿ, ಒಂದು ಚಮಚ ಆಗುವಷ್ಟು ಧನಿಯಾ ಕಾಳು, ಒಂದು ಅರ್ಧ ಚಮಚ ಆಗುವಷ್ಟು ಸೋಂಪು, ಒಂದು ಅರ್ಧ ಇಂಚಾಗುವಷ್ಟು ಚಕ್ಕೆ ಮತ್ತು ಒಂದು ಮೂರಿಂದ ನಾಲ್ಕು ಒಣಮೆಣ್ಸಿನ್ಕಾಯಿ. ಇಲ್ಲಿ ಒಣಮೆಣ್ಸಿನ್ಕಾಯಿ ನಾನು ಕಲರ್ಗೋಸ್ಕರ ಹಾಕಿದ್ದೀನಿ ಬ್ಯಾಡಗಿ ಮೆಣಸಿನ್ಕಾಯಿನ. ಹಸಿ ಮೆಣಸಿನ್ಕಾಯಿನ ನಾನು ಖಾರಕ್ಕೋಸ್ಕರ ಹಾಕಿದ್ದೀನಿ. ನೋಡಿ, ಚೆನ್ನಾಗಿ ಈ ರೀತಿ ನೀರೇನು ಹಾಕ್ತೀರಾ ನಾನು ಇದನ್ನು ರುಬ್ಕೊಂಡಿದ್ದೀನಿ. ಈ ಥರ ದರ್ದರಿಯಾಗಿ ಇರಬೇಕು, ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಒಣಕೊಬ್ಬರಿನಾದರೂ ಉಪಯೋಗ ಮಾಡ್ಕೋಬೋದು, ತೆಂಗಿನಕಾಯಿ ಆದರೂ ಉಪಯೋಗ ಮಾಡ್ಕೋಬೋದು, ಇಲ್ಲ ಅಂದರೆ ಕೊ ಡೆಸಿಕೇಟೆಡ್ ಕೋಕೋನಟ್ ಪೌಡ್ರ್ ಆದರೂ ಕೂಡ ಇವು ಉಪಯೋಗ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ರುಬ್ಕೊಂಡಂಥ ಈ ಮಸಾಲೆ ಏನಿತ್ತು ಇದನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡ್ತೀನಿ. ಇದಕ್ಕೆ ಯಾವುದೇ ರೀತಿ ಗರಂ ಮಸಾಲ ಬೇಡ, ಯಾವುದೇ ರೀತಿ ಧನಿಯಾ ಪೌಡ್ರ್ ಏನೂ ಬೇಕಾಗಿಲ್ಲ. ಬಹಳ ಚೆನ್ನಾಗಿರುತ್ತೆ. ನೋಡೋದಕ್ಕೆ ಎಷ್ಟು ಸಿಂಪಲ್ ಇದೆಯೋ ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಸೈಡ್ ಡಿಶ್ ಆಗಾದರೂ ಕೂಡ ಅನ್ನದ ಜೊತೆಗೆ ಬಳಸ್ಕೋಬೋದು, ಇಲ್ಲ ಅಂದರೆ ಚಪಾತಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ಹಾಕಿರೋವಂಥ ಮಸಾಲೆ ಇದೆಯಲ್ವ, ಅದೇ ಒಂಥರದ್ದು ಭಾಳ ಸ್ಪೆಷಲ್ ಆಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಲಾಸ್ಟಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಹಬ್ಬದ ಟೈಮಲ್ಲಿ ಮಾಡಿ, ನಿಜವಾಗ್ಲೂ ಕೇಳ್ತಾರೆ ಹೆಂಗೆ ಮಾಡಿದ್ದೀರಾ ಅಂತ, ಅಷ್ಟು ಚೆನ್ನಾಗಿರುತ್ತೆ ಇದು. ನಾನಂತೂ ವಾರಕ್ಕೆ ಒಂದು ಸಲನಾದರೂ ನಾನು ನಾರ್ಮಲ್ ಬೀನ್ಸ್ ಎಲ್ಲ ಉಪಯೋಗಿಸ್ಕೊಂಡು ಮಾಡ್ತಾನೆ ಇರ್ತೀನಿ, ತುಂಬ ಇಷ್ಟ ಆಗುತ್ತೆ. ನನ್ನ ಮೂರನೇ ಪಲ್ಯ ಬಂದು ಎಲೆಕೋಸಿನ ಪಲ್ಯ. ಭಾಳಷ್ಟು ಜನ ಮೂಗು ಮುರಿತಾರೆ ಎಲೆಕೋಸಿನ ಪಲ್ಯ ಅಂದರೆ, ಆದರೆ ನಮ್ಮ ಮನೆಯಲ್ಲಿ ಭಾಳ ಇಷ್ಟಪಟ್ಟು ತಿಂತಾರೆ. ಯಾಕೆಂದರೆ ನಾನು ಈ ವಿಧಾನದಲ್ಲಿ ಮಾಡ್ತೀನಿ. ಎಲೆಕೋಸನ್ನ ಚೆನ್ನಾಗಿ ತೊಳೆದು ಉಪ್ಪಿನ ನೀರಲ್ಲಿ ನೆನೆಸಿಟ್ಟಿದ್ದೆ. ಅದಾದಮೇಲೆ ತೆಗೆದು ನಾನು ಸೋರೋ ಬುಟ್ಟಿಲಿ ಹಾಕಿ ಸೋರಿಸಿಟ್ಟಿದ್ದೀನಿ ನೀರನ್ನ. ಒಂದು ಬಾಣಲಿಗೆ ನಾನು ಕೊಬ್ಬರಿ ಎಣ್ಣೆನ ಉಪಯೋಗ ಮಾಡ್ತಾಯಿದ್ದೀನಿ ಈ ಪಲ್ಯ ಮಾಡಲಿಕ್ಕೆ. ಕೊಬ್ಬರಿ ಎಣ್ಣೆ ಒಂದೆರಡು ಚಮಚ ಹಾಕಿದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಇಷ್ಟನ್ನು ಹಾಕಿದ ಮೇಲೆ ಒಂದು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಬಾಡಿಸ್ಕೋಬೇಕು.
ನಾನು ಒಗ್ಗರಣೆಗೆ ಸ್ವಲ್ಪ ಅರಿಶಿನದ ಪುಡಿನೂ ಕೂಡ ಹಾಕ್ಕೊತಾ ಇದ್ದೀನಿ. ನಾನು ಈ ಪಲ್ಯಕ್ಕೆ ಜಾಸ್ತಿ ಅರಿಶಿನ ಪುಡಿನ ಬಳಸೋದಿಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ತೀನಿ, ಒಂದು ಚಿಟಿಕೆ ಆಗೋವಷ್ಟು. ಆಮೇಲೆ ನಾವು ಕಟ್ ಮಾಡಿ ಎತ್ತಿಟ್ಕೊಂಡಿರುವಂಥ ಎಲೆಕೋಸು ಏನಿತ್ತು ಇದನ್ನು ತಗೊಂಡು ಇದನ್ನು ಕೂಡ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಕೆಲವರು ಒಂದು ಅರ್ಧ ಲೋಟ ನೀರು ಹಾಕ್ತಾರೆ, ಮತ್ತು ಮೇಲಿಂದ ನೀರನ್ನ ಚುಮ್ಕಿಸ್ತಾರೆ. ನಾನು ಆ ಥರ ಎಲ್ಲ ಏನೂ ಮಾಡಲ್ಲ. ಉರಿನ ಕಡಿಮೆ ಇಟ್ಬಿಟ್ಟು ಪೂರ ಸಿಮ್ಮಲ್ಲಿಟ್ಟು ನಾನು ಇವು ಹಾಕಿರೋ ಅಂಥ ಕ್ಯಾಬೇಜ್ ಏನಿದೆ ಎಲೆಕೋಸು ಇದನ್ನು ಬೇಯಿಸ್ಕೊತೀನಿ. ಅದಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಒಂದು ಮೂರು ಚಮಚ ಆಗುವಷ್ಟು ಫ್ರೆಶ್ಶಾಗಿ ತುರಿದಂಥ ತೆಂಗಿನಕಾಯಿ ಮತ್ತು ಒಂದೆರಡು ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡು ಅದಾದಮೇಲೆ ಇದನ್ನು ಚೆನ್ನಾಗಿ ನುಣ್ಣಗೆ ಇದನ್ನು ಹಂಗೆ ಗ್ರೈಂಡ್ ಮಾಡ್ಕೊತೀನಿ ಅಷ್ಟೇ. ಇದಕ್ಕೆ ನೀರೇನೂ ಹಾಕಲ್ಲ, ತುಂಬಾ ಬೇಡ. ಒಂದು ಸಲ ಹಿಂಗೆ ಆ ಮಿಕ್ಸಿನ ಆಫ್ ಆ್ಯಂಡ್ ಆನ್ ಮಾಡಿಕೊಂಡ್ರೆ ಈ ಥರ ರೆಡಿ ಆಗುತ್ತೆ. ಈ ಮಸಾಲೆನ ಸೇರಿಸ್ಕೊತೀನಿ. ಇದು ತುಂಬ ವಿಶೇಷವಾಗಿರುತ್ತೆ, ನೋಡೋಕ್ಕೆ ಭಾಳ ಸಿಂಪಲ್ಲು, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಇದನ್ನೇನು ಜಾಸ್ತಿ ಹೊತ್ತು ಬೇಯಿಸೋ ಅಂಥ ಅವಶ್ಯಕತೆ ಇರಲ್ಲ. ಚೆನ್ನಾಗಿ ಮಿಕ್ಸ್ ಕೊಟ್ಟು ನಾನು ಸ್ಟವ್ನ ಆಫ್ ಮಾಡ್ಕೊತೀನಿ. ಭಾಳ ಚೆನ್ನಾಗಿರುತ್ತೆ. ಇದನ್ನು ನಾವು ಹುಡಿ ಪಲ್ಯ ಅಂತ ಕರಿತೀವಿ. ಚಪಾತಿ ಜೊತೆಗೂ ತುಂಬ ಚೆನ್ನಾಗಿರುತ್ತೆ. ಇನ್ನು ಸೈಡ್ ಡಿಶಾಗಿ ಕೂಡ ಉಪಯೋಗ ಮಾಡ್ಕೋಬೋದು. ಬೇಳೆ ಸಾರು, ತಿಳಿ ಸಾರಿನ ಜೊತೆ ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಮಸಾಲೆ ಮಸಾಲೆ ಅಂತ ಅನಿಸಲ್ಲ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಒಂದು ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you so much video ನೋಡಿ.